Jammu ಕಾಶ್ಮೀರದ ರಜೌರಿ ಮೇಲೆ ಪಾಕಿಸ್ತಾನ ದಾಳಿಯನ್ನ ಮಾಡ್ತಾ ಇದೆ. ರಜೌರಿ ಇದು ಕೂಡ ಬಾರ್ಡರ್ನಲ್ಲಿರುವಂತಹ ಜಿಲ್ಲೆ. ಇಲ್ಲಿ ರಜೌರಿಯಲ್ಲಿ ಈಗ ನಾಗರಿಕರ ಸಾವುಗಳು ಕೂಡ ಸಂಭವಿಸಿದೆ ಅನ್ನುವಂತಹ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಪಾಕ್ ದಾಳಿಯಿಂದ ಕೆಲವರ ಸಾವು ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಪಾಕಿಸ್ತಾನದ ಈ ದಾಳಿಯ ಸಂದರ್ಭದಲ್ಲಿ ಹೆಚ್ಚುವರಿ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿ ಕೂಡ ಸಾವಿಗೀಡಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಜ್ಕುಮಾರ್ ತಪ್ಪ ಎಂಬ ಅಧಿಕಾರಿ ಈಗ ಸಾವಿಗೀಡಾಗಿದ್ದಾರೆ. ಪಾಕಿಸ್ತಾನ ನಡೆಸಿರ್ತಕ್ಕಂಥ ಈ ವಿದ್ರೋಹದ ದಾಳಿಯ ಸಂದರ್ಭದಲ್ಲಿ ಪಾಕಿಸ್ತಾನ ವಿದ್ರೋಹದ ದಾಳಿಯನ್ನು ಈಗ ಭಾರತದ ಕಡೆಗೆ ಮಾಡ್ತಾ ಇದೆ. ಅದು ನೇರವಾಗಿ ಈಗ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು. ಭಾರತದಲ್ಲಿ ಅದು ನಾಗರಿಕರನ್ನ ದಾಳಿ ಮಾಡ್ತಾ ಇದೆ. ಪಾಕಿಸ್ತಾನದಲ್ಲಿ ಯಾವಾಗ ಉಗ್ರರನ್ನ ಕೊಂದು ಹಾಕಲಾಯಿತು, ಅದು ಪಾಕಿಸ್ತಾನ ತನ್ನ ದೇಶದಲ್ಲಿ ಸಂಭವಿಸಿರುವಂತಹ ಉಗ್ರರ ಸಾವುಗಳನ್ನು ತನ್ನ ದೇಶದ ಮಿಲಿಟರಿ ಸಿಸ್ಟಮ್ನ ಮೇಲೆ ಆಗಿರುವಂತಹ ದಾಳಿ ಅನ್ನುವಂಥ ರೀತಿಯಲ್ಲಿ ಪರಿಗಣಿಸ್ತಾ ಇದೆ. ಹೀಗಾಗಿ ಭಾರತದ ಕಡೆಗೆ, ಭಾರತದ ನಾಗರಿಕರ ಕಡೆಗೆ ಕೂಡ ಈಗ ದಾಳಿಯನ್ನು ನಡೆಸ್ತಾ ಇದೆ. ಪಾಕಿಸ್ತಾನ ನಡೆಸ್ತಾ ಇರುವಂತಹ ಈ ದಾಳಿಗೆ ಈಗ ಸೇನಾ ಕಾರ್ಯಾಚರಣೆ ಜೊತೆಗಿದ್ದಂತಹ ಅಧಿಕಾರಿ ಇವತ್ತು ಸಾವಿಗೀಡಾಗಿರುವಂತಹದ್ದು, ಹುತಾತ್ಮರಾಗಿದ್ದಾರೆ. ನಾಗರಿಕರ ರಕ್ಷಣೆಯನ್ನು ಮಾಡ್ತಾ ಇದ್ದಂಥ ಅಧಿಕಾರಿ ರಾಜ್ಕುಮಾರ್ ತಪ್ಪ ಅನ್ನುವಂತಹ ಅಧಿಕಾರಿಯನ್ನ ಈಗ ಪಾಕಿಸ್ತಾನ ನಡೆಸಿರುವಂತಹ ದಾಳಿಯ ಸಂದರ್ಭದಲ್ಲಿ, ಸೇನಾ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಸೇನೆಯ ಜೊತೆಗೇ ಕಾರ್ಯನಿರ್ವಹಿಸ್ತಾ ಇದ್ದಂಥ ಅಧಿಕಾರಿ ಅವರ ಮೇಲೆ ಈಗ ದಾಳಿ ಆಗಿರುವಂಥದ್ದು. ನಾಗರಿಕರ ರಕ್ಷಣೆಯನ್ನು ಮಾಡ್ತಾ ಇದ್ದಂತಹ ಅಧಿಕಾರಿಯ ಮೇಲೆ ಈಗ ದಾಳಿ ನಡೆಸಲಾಗಿದೆ. ನಿನ್ನೆ ಒಮರ್ ಅಬ್ದುಲ್ಲಾ ಅವ್ರ ಜೊತೆಗೂ ಕೂಡ ಏನು ವಿಸಿಟ್ ಸಂದರ್ಭದಲ್ಲಿ ಒಮರ್ ಅಬ್ದುಲ್ಲಾ ಜೊತೆಗೂ ಕೂಡ ಇದೇ ಅಧಿಕಾರಿ ಇದ್ದರು. ಇವತ್ತು ಈಗ ಅವರ ಮೇಲೆ ನಡೆದಿರುವಂತಹ ದಾಳಿ ಇದು ಪಾಕಿಸ್ತಾನ ಎಸಗಿರ್ತಕ್ಕಂತಹ ಘೋರ ಅಪರಾಧಗಳಿವು. ಸೇನಾ ಕಾರ್ಯಾಚರಣೆಯ ವೇಳೆ ಜೊತೆಗಿದ್ದಂತಹ ಅಧಿಕಾರಿಯನ್ನು ಕೊಂದು ಹಾಕಲಾಗಿದೆ. ಪಾಕಿಸ್ತಾನ ನಡೆಸಿರುವಂತಹ ದಾಳಿಯ ಸಂದರ್ಭದಲ್ಲಿ ನಮ್ಮ ಓರ್ವ ಅಧಿಕಾರಿ ಕೂಡ ಮೃತಪಟ್ಟಿದ್ದಾರೆ. ಇದೀಗ ಅಧಿಕಾರಿಯನ್ನು ಟಾರ್ಗೆಟ್ ಮಾಡಿ ಪಾಕಿಸ್ತಾನ ನಡೆಸಿರುವಂತಹ ದಾಳಿಗಳಿವು. ಪಾಕಿಸ್ತಾನ ನಿರಂತರವಾದಂತಹ ದಾಳಿಯನ್ನು ಇಡೀ LOCಯ ಉದ್ದಕ್ಕೂ ಕೂಡ ನಡೆಸ್ತಾನೆ ಇದೆ. ಪಾಕಿಸ್ತಾನ ನಡೆಸ್ತಾ ಇರುವಂತಹ ದಾಳಿಯ ಸಂದರ್ಭದಲ್ಲಿ ಭಾರತ ಪ್ರತಿದಾಳಿಯನ್ನು ಕೂಡ ಆರಂಭಿಸಿದೆ. ಪಾಕಿಸ್ತಾನದ ದಾಳಿಯಿಂದ ಕೆಲವರ ಸಾವು ಕೂಡ ಸಂಭವಿಸಿದೆ ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರುವಂಥದ್ದು.
ಹೀಗೆ ಜಮ್ಮು ಕಾಶ್ಮೀರದ ಮತ್ತೊಂದು ಕಡೆಯಲ್ಲಿ ಜಮ್ಮು ಕಾಶ್ಮೀರದ ಉಧಂಪುರದಲ್ಲೂ ಕೂಡ ಸ್ಫೋಟ ಸಂಭವಿಸಿದೆ. ಈ ಸ್ಫೋಟದಿಂದಾಗಿ ದಟ್ಟ ಹೊಗೆಯು ಕೂಡ ಆವರಿಸಿರುವಂಥದ್ದು. ಉಧಂಪುರದಲ್ಲಿ ಸೈರನ್ ಕೂಡ ಮೊಳಗಲಾಗ್ತಾ ಇದೆ. ದಿಬಾಯರ್ ಪ್ರದೇಶದಲ್ಲಿ ಭಾರೀ ಸ್ಫೋಟ ಸಂಭವಿಸಿರುವಂಥದ್ದು. ಭಾರತದ ಕಡೆಯಿಂದ ಭಾರತದ ಒಳಗಡೆಗೆ ಪಾಕಿಸ್ತಾನ ಈಗಾಗಲೇ ನಡೆಸ್ತಾ ಇರುವಂತಹ ದಾಳಿಗಳಿವು. ದಿಬ್ಬೇರ್ ಪ್ರದೇಶದಲ್ಲಿ ಭಾರೀ ಸ್ಫೋಟದ ಸದ್ದು ಕೂಡ ಕೇಳಿ ಬರ್ತಾ ಇದೆ. ಮತ್ತು ಪಾಕಿಸ್ತಾನ ನಡೆಸ್ತಾ ಇರುವಂತಹ ದಾಳಿಗಳು ಒಂದಾದ ಮೇಲೊಂದು ಕಡೆಗಳಲ್ಲಿ ಪಾಕಿಸ್ತಾನ ಡ್ರೋನ್ಗಳನ್ನು ಮೂಲಕವಾಗಿ ಡ್ರೋನ್ಗಳನ್ನು ಬಳಕೆ ಮಾಡಿಕೊಂಡು ದಾಳಿಯನ್ನು ನಡೆಸ್ತಾ ಇದೆ.
Don't know Air Force.
ಈಗಾಗಲೇ ಪಾಕಿಸ್ತಾನ ನಡೆಸ್ತಾ ಇರುವಂತಹ ದಾಳಿ, ಆ ದಾಳಿಯನ್ನು ಏನು ದಾಳಿಗೆ ತಿರುಗೇಟನ್ನು ಕೊಡುವಂತಹ ಕೆಲಸವನ್ನು ಕೂಡ ಮಾಡಲಾಗಿದೆ. ಇದು ಈಗ ನಾವು ತೋರಿಸ್ತಾ ಇರುವಂತಹ ದೃಶ್ಯ. ಇದು ಶ್ರೀನಗರದಲ್ಲಿ ಈಗಾಗಲೇ ಪಾಕಿಸ್ತಾನ ನಡೆಸಿರುವಂತಹ ಪ್ರತಿದಾಳಿಯ ಸಂದರ್ಭದಲ್ಲಿ ಅದರ ಏನು ಯುದ್ಧ ವಿಮಾನಗಳನ್ನು ಕೂಡ ಹೊಡೆದುರುಳಿಸುವಂತಹ ಕೆಲಸಕ್ಕೆ ಈಗ ಭಾರತ ಮುಂದಾಗಿದೆ. ಪಾಕಿಸ್ತಾನದ ಯುದ್ಧ ವಿಮಾನಗಳನ್ನು ಕೂಡ ಹೊಡೆದುರುಳಿಸ್ತಾ ಇದೆ. ಭಾರತದ ಬೇರೆ ಬೇರೆ ಕಡೆಗಳಲ್ಲಿ ಪಾಕಿಸ್ತಾನ ಕೂಡ ಸ್ಫೋಟವನ್ನು ಮಾಡ್ತಾ ಇದೆ. ಪಾಕಿಸ್ತಾನದ ದಾಳಿ ಆಗ್ತಾ ಇರುವಂಥದ್ದು. ಪಾಕಿಸ್ತಾನ ನಡೆಸ್ತಾ ಇರುವಂತಹ ದಾಳಿಗಳು ಬಹುತೇಕ ನಾಗರಿಕರು ವಾಸ ಇರುವಂತಹ ಪ್ರದೇಶಗಳ ಮೇಲೇ ಆಗ್ತಾ ಇದೆ. ಪಾಕಿಸ್ತಾನ ಭಾರತದ ನಾಗರಿಕರ ಮೇಲೆ ನಡೆಸ್ತಾ ಇರುವಂತಹ ದಾಳಿಯ ಮೂಲಕವಾಗಿ ತನ್ನ ವಿಕೃತಿಯನ್ನು ಮೆರಿತಾ ಇರುವಂಥದ್ದು. ಭಾರತದ ಕಡೆಯಿಂದ ಪಾಕಿಸ್ತಾನದ ಪ್ರತಿಯೊಂದು ಸೇನಾ ನೆಲೆಗಳ ಮೇಲೇ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಭಾರತ ಪಾಕಿಸ್ತಾನದ ಸಾಮಾನ್ಯ ನಾಗರಿಕರ ಮೇಲೆ ದಾಳಿಯನ್ನು ನಡೆಸುವಂಥದ್ದು ಶುರು ಮಾಡಿದರೆ ಪಾಕಿಸ್ತಾನ ಬಹುಶಃ ಅನೇಕರನ್ನು ಕಳ್ಕೊಳ್ಳುವಂತಹ ಸಾಧ್ಯತೆ ಇದ್ದೇ ಇರುತ್ತೆ. ಆದರೆ ಪಾಕಿಸ್ತಾನಕ್ಕೆ ಇದು ಅರ್ಥ ಆಗ್ತಾ ಇಲ್ಲ. ಬದಲಿಗೆ ಪಾಕಿಸ್ತಾನ ಭಾರತದ ಜನಸಾಮಾನ್ಯರ ಮೇಲೆ ದಾಳಿಯನ್ನು ನಡೆಸ್ತಾ ಇದೆ, ಸಾಮಾನ್ಯ ಅಧಿಕಾರಿಗಳ ಮೇಲೆ ದಾಳಿಯನ್ನು ನಡೆಸ್ತಾ ಇದೆ. ಈ ಮೂಲಕವಾಗಿ ಯುದ್ಧದ ಬಹುತೇಕ ಎಲ್ಲ ನಿಯಮಗಳನ್ನು ಕೂಡ ಪಾಕಿಸ್ತಾನ ಮೀರಿ ತನ್ನ ದಾಳಿಗಳನ್ನು ಮುಂದುವರಿಸ್ತಾ ಇರುವಂಥದ್ದು ಕೂಡ ಗೋಚರಿಸ್ತಾ ಇದೆ.